ಆನೇಕಲ್ ಪಟ್ಟಣದಲ್ಲಿ ಬಹುಜನ ಸಮಾಜ ಪಕ್ಷದ ವತಿಯಿಂದ ಜಿಲ್ಲಾ ಸಮೀಕ್ಷಾ ಬೈಠಕ್ ಮತ್ತು ಪಕ್ಷ ಸೇರ್ಪಡೆ ಕಾರ್ಯಕ್ರಮ. ಇನ್ನು ಇದೇ ಸಂದರ್ಭದಲ್ಲಿ ಆನೇಕಲ್ ಪಟ್ಟಣದ ವೆಂಕಟೇಶ್ವರ ಸರ್ಕಲ್ನಿಂದ ತಹಶೀಲ್ದಾರ್ ಕಚೇರಿವರೆಗೆ ಬಹುಜನ ಸಮಾಜ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಕಾಲ್ನಡಿಗೆ ಜಾಥಾ ನಡೆಸಿದರು. ಹಾಗೆಯೇ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಇನ್ನು ಜಿಲ್ಲಾ ಸಮೀಕ್ಷಾ ಬೈಠಕ್ ಮತ್ತು ಸೇರ್ಪಡೆ ಕಾರ್ಯಕ್ರಮವನ್ನ ಬಿಎಸ್ಪಿ ಪಕ್ಷದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೃಷ್ಣಮೂರ್ತಿ ಅವರು ಚಾಲನೆ ನೀಡಿ ನಂತರ ಮಾತನಾಡಿದ ಅವರು, ಮುಂಬರುವ ವಿಧಾನಸಭೆ ಚುನಾವಣೆಯಲ್ಲಿ ಆನೇಕಲ್ ಕ್ಷೇತ್ರದಲ್ಲಿ ಬಿಎಸ್ಪಿ ಪಕ್ಷದ ಅಭ್ಯರ್ಥಿಯಾಗಿ ಕೆಸಿ ನಾಗರಾಜ್ ಅವರನ್ನ ಕಣಕ್ಕಿಳಿಸಲು ಸಿದ್ಧತೆ ಮಾಡಿಕೊಂಡಿದ್ದು, ಕ್ಷೇತ್ರದ ಮತದಾರರು ಬಿಎಸ್ಪಿ ಪಕ್ಷವನ್ನ ಬೆಂಬಲಿಸುವ ಮೂಲಕ ಕಾಂಗ್ರೆಸ್ ಮತ್ತು ಬಿಜೆಪಿ ಪಕ್ಷಕ್ಕೆ ತಕ್ಕ ಪಾಠವನ್ನ ಕಲಿಸಬೇಕು ಎಂದು ಹೇಳಿದರು. ಇನ್ನು ವಿವಿಧ ಪಕ್ಷ ತೊರೆದು ಬಹುಜನ ಸಮಾಜ ಪಕ್ಷದ ಸಿದ್ಧಾಂತವನ್ನ ಒಪ್ಪಿ ಬಂದ ಮುಖಂಡರುಗಳಿಗೆ ಮತ್ತು ಕಾರ್ಯಕರ್ತರಿಗೆ ಕೇಂದ್ರದಿಂದ ಆಗಮಿಸಿದ ಕರ್ನಾಟಕ ಉಸ್ತುವಾರಿಗಳಾದ ದಿನೇಶ್ ಗೌತಮ್ ಅವರು ಪಕ್ಷದ ಬಾವುಟ ಕೊಟ್ಟು ಶಾಲು ಹಾಕಿ ಬಿಎಸ್ಪಿ ಪಕ್ಷಕ್ಕೆ ಸೇರ್ಪಡೆ ಮಾಡಿಕೊಂಡರು. ಇನ್ನು ಕಾರ್ಯಕ್ರಮದ ನೇತೃತ್ವವನ್ನ ಬಿಎಸ್ಪಿ ಪಕ್ಷದ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಕೆಸಿ ನಾಗರಾಜ್ ಅವರು ವಹಿಸಿದ್ದರು. ಕಾರ್ಯಕ್ರಮದಲ್ಲಿ ಬಿಎಸ್ಪಿ ಪಕ್ಷದ ರಾಜ್ಯ ಉಸ್ತುವಾರಿಗಳಾದ ಅಶೋಕ್ ಚಕ್ರವರ್ತಿ, ಬಿಎಸ್ಪಿ ಮುಖಂಡರಾದ ಕೆಸಿ ಹನುಮಂತರಾಯಪ್ಪ, ರಾಜ್ಯ ಕಾರ್ಯಕಾರಿಣಿ ಸದಸ್ಯರಾದ ಸಿಕೆ ರಾಮು, ರಾಜ್ಯ ಕಾರ್ಯದರ್ಶಿ ವಸಂತ್ ಕುಮಾರ್, ಜಿಲ್ಲಾ ಅಧ್ಯಕ್ಷ ಶ್ರೀನಿವಾಸ್, ಉಸ್ತುವಾರಿಗಳಾದ ಜಿಗಣಿ ನಂಜಪ್ಪ, ನಾಗರಾಜ್, ಚಂದ್ರಪ್ಪ, ನಾರಾಯಣಸ್ವಾಮಿ, ಉಪಾಧ್ಯಕ್ಷರಾದ ಏಸು ಸುರೇಶ್, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ಯಲ್ಲಪ್ಪ, ಪ್ರಸನ್ನಕುಮಾರ್, ಆನೇಕಲ್ ತಾಲೂಕು ಅಧ್ಯಕ್ಷ ಚಿಕ್ಕಹಾಗಡೆ ಯಲ್ಲಪ್ಪ ಮತ್ತು ಬಿಎಸ್ಪಿ ಪಕ್ಷದ ಮುಖಂಡರು ಹಾಗೂ ಕಾರ್ಯಕರ್ತರು ಭಾಗವಹಿಸಿದ್ದರು.
B S P B S P Bahujan Samaj party Bahujan Samaj party Kanshi Ram, Kanshi Ram, Kanshi Ram, Kanshi Ram. Ambedkar, Ambedkar. B S P, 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 B S P. Baba तेरा दूसरा नाम, बाबा तेरा दूसरा नाम, बाबा तेरा दूसरा नाम।
ಜಿಂದಾಬಾದ್, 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 ಜಿಂದಾಬಾದ್.
ಜಿಂದಾಬಾದ್.
ಪೂರ್ವಿಕರಿಗೆ ನಮನಗಳನ್ನು ಸಲ್ಲಿಸ್ತಾ, ಈ ದೇಶಕ್ಕೆ ಸಂವಿಧಾನವನ್ನು ಬರೆದುಕೊಟ್ಟು ಸ್ವಾತಂತ್ರ್ಯ, ಸಮಾನತೆ, ಸಹೋದರತ್ವದ ಆಧಾರದ ಮೇಲೆ ಈ ದೇಶವನ್ನ ಕಟ್ಟಬೇಕು ಅಂತೇಳಿ ಇಡೀ ಸಂವಿಧಾನದ ಆಶಯವನ್ನ ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತೇಳಿ ಈ ದೇಶವನ್ನ ಪ್ರಬುದ್ಧ ಭಾರತ ನಿರ್ಮಾಣ ಮಾಡಬೇಕಂತ ಆಶಯವನ್ನು ಇಟ್ಕೊಂಡಂತ ಪರಂ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪಾದಾರವಿಂದಗಳಿಗೆ ನಮ ನಮನವನ್ನು ಸಲ್ಲಿಸ್ತಾ, ಬಹುಜನ್ ಸಮಾಜ ಪಾರ್ಟಿಯನ್ನ ಸ್ಥಾಪನೆ ಮಾಡಿ ಈ ದೇಶದಲ್ಲಿ ಎಂಬತ್ತೈದು ಪರ್ಸೆಂಟ್ ಇರ್ತಕ್ಕಂಥ S C, S T, O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರನ್ನ ರಾಜಕೀಯ ಗುಲಾಮಗಿರಿಯಿಂದ ಹೊರತಂದು ಸ್ವತಂತ್ರ ರಾಜಕೀಯ ಶಕ್ತಿಯಾಗಿ ಈ ದೇಶವನ್ನು ಆಳ್ತಕ್ಕಂಥ ವರ್ಗವಾಗಿ ರೂಪಿಸಲಿಕ್ಕೆ ತಮ್ಮ ಇಡೀ ಜೀವನವನ್ನ ತ್ಯಾಗ ಮಾಡಿದಂತ ನಮ್ಮ ಪಕ್ಷದ ಸಂಸ್ಥಾಪಕರಾದಂಥ ಮಾನ್ಯವರು ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರಿಗೆ ನಮನಗಳನ್ನ ಸಲ್ಲಿಸ್ತಾ, ಪರಂ ಪೂಜ್ಯ ಬಾಬಾ ಸಾಹೇಬ್ ಅಂಬೇಡ್ಕರ್, ಮಾನ್ಯವರು ದಾದಾ ಸಾಹೇಬ್ ಕಾನ್ಶಿರಾಮ್ಜಿ ಅವರ ಮಾರ್ಗದಲ್ಲಿ ಸಾಗ್ತಾ ಬಹುಜನ ಸಮಾಜವನ್ನ ಆಳುವ ಸಮಾಜವನ್ನಾಗಿ ಮಾಡಲಿಕ್ಕೆ ತಮ್ಮ ಇಡೀ ಜೀವನವನ್ನ ತ್ಯಾಗ ಮಾಡಿ ಈ ದೇಶದ ಅತಿ ದೊಡ್ಡ, ಅಂದ್ರೆ ಕರ್ನಾಟಕದಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಜನ ಎಂ ಎಲ್ ಎಗಳಲ್ಲಿ ಐವತ್ತ ಮೂರು ಜನ S C S T M L ಎಗಳಿದ್ದಾರೆ. ಈ ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮೂವತ್ತು ಸಾವಿರ ಕೋಟಿ ರೂಪಾಯಿಗಳನ್ನ ಗ್ಯಾರಂಟಿ ಯೋಜನೆಗೆ ಬಳಸ್ಕೊಂಡಿದೆ. ಅದ್ರ ಬಗ್ಗೆ ತುಟಿಕ್ ಪಿಟಿಕ್ ಅಂತ ಇಲ್ಲ. ಇವತ್ತು ಎಸ್ ಸಿ ಎಸ್ ಟಿಗಳಿಗೆ ಪ್ರಮೋಷನ್ ಕೊಡ್ತಾ ಇಲ್ಲ, ಎಸ್ ಸಿ ಎಸ್ ಟಿ ಉಪನ್ಯಾಸಕರಿಗೆ ಪ್ರಿನ್ಸಿಪಾಲ್ಗಳಾಗಿ ಮಾಡ್ತಾ ಇಲ್ಲ. ಇಡೀ ರಾಜ್ಯದಲ್ಲಿ ಮೂವತ್ತೊಂದು ಜಿಲ್ಲೆ ಇದೆ. ಮೂವತ್ತೊಂದು ಜಿಲ್ಲೆನಲ್ಲಿ ಕೇವಲ ಎರಡು ಕಡೆ ಮಾತ್ರ ಡಿ ಸಿಗಳಿದ್ದಾರೆ ಎಸ್ ಸಿ ಎಸ್ ಟಿಗಳು. ಅಂದ್ರೆ ಎಸ್ ಸಿ ಎಸ್ ಟಿಗಳನ್ನ, ಒ ಬಿ ಸಿಗಳನ್ನ ಡಿ ಸಿಗಳು ಮಾಡ್ತಾ ಇಲ್ಲ, ಸಿಇಒಗಳು ಮಾಡ್ತಾ ಇಲ್ಲ. ಇದರ ಅರ್ಥ ಏನು ಅಂತಂದ್ರೆ, ಸಿದ್ದರಾಮಯ್ಯ ಸರ್ಕಾರ ಗ್ಯಾರಂಟಿ ಯೋಜನೆಯಲ್ಲಿ ಗ್ಯಾರಂಟಿ ಯೋಜನೆಗೆ S C P T S P ಹಣ ಬಳಸ್ಕೊಳ್ಳೋದ್ರ ಮುಖಾಂತರ ಜನಸಾಮಾನ್ಯರಿಗೆ ಅನ್ಯಾಯ ಮಾಡ್ತಾ ಇದ್ದಾರೆ. ಹಾಗೇನೆ I A S, I P S ಅಧಿಕಾರಿಗಳಿಗೆ ಜಿಲ್ಲಾಧಿಕಾರಿಗಳು ಮಾಡ್ದೇನೆ ನೌಕರರು. ಕಳೆದ ವಿಧಾನಸಭಾ ಚುನಾವಣೆ ಸಂದರ್ಭದಲ್ಲಿ ರಾಜ್ಯದಲ್ಲಿ ನ್ಯೂ ಪೆನ್ಷನ್ ಸ್ಕೀಮ್, ಹೊಸ ಪಿಂಚಣಿ ಯೋಜನೆಯಲ್ಲಿ ಸುಮಾರು ಎರಡೂವರೆ ಮೂರು ಲಕ್ಷ ಜನ ಸರ್ಕಾರಿ ನೌಕರರು ಕೆಲಸ ಮಾಡ್ತಾ ಇದ್ದಾರೆ. ಈ ಸಿದ್ದರಾಮಯ್ಯ ನೇತೃತ್ವದ, ಡಿ ಕೆ ಶಿವಕುಮಾರ್ ನೇತೃತ್ವದ ಕಾಂಗ್ರೆಸ್ ಪಾರ್ಟಿ ಕರ್ನಾಟಕದಲ್ಲಿ ಒಂದು ಭರವಸೆ ಕೊಟ್ಟಿದ್ದು ಏನಂತ, ನಮಗೆ ನೀವು ಅಧಿಕಾರ ಕೊಟ್ರೆ ಒಂದೇ ವರ್ಷದಲ್ಲಿ ಎಲ್ಲ ನೌಕರರನ್ನ ಹಳೆ ಪಿಂಚಣಿ ವ್ಯವಸ್ಥೆಯನ್ನ ಜಾರಿ ಮಾಡ್ತೀವಿ ಅಂತ. ಮಾಡಿದಾರ ಅಂದ್ರೆ ಮಾಡಿಲ್ಲ. ಹಳೆ ಪಿಂಚಣಿ ವ್ಯವಸ್ಥೆಯನ್ನ ರಾಜ್ಯ ಸರ್ಕಾರ ಜಾರಿ ಮಾಡಿಲ್ಲ. ಆ ಮುಖಾಂತರ ರಾಜ್ಯದ ಸರ್ಕಾರಿ ನೌಕರರಿಗೆ ಬಹಳ ದೊಡ್ಡ ಅನ್ಯಾಯವನ್ನ ಕಾಂಗ್ರೆಸ್ ಸರ್ಕಾರ ಮಾಡಿದೆ. ಇದ್ರ ಜೊತೆಗೆ ರಾಜ್ಯದಲ್ಲಿ ಸುಮಾರು ಎಂಬತ್ತು ಸಾವಿರ ಗುತ್ತಿಗೆ ನೌಕರರಿದ್ದಾರೆ. ಹಾಸ್ಪಿಟಲ್ಗಳಲ್ಲಿ, ಗ್ರಾಮ ಪಂಚಾಯತ್ಗಳಲ್ಲಿ, ಡಿ ಸಿ, ಎಸ್ ಪಿ ಆಫೀಸ್ಗಳಲ್ಲಿ, ವಿವಿಧ ಇಲಾಖೆಗಳಲ್ಲಿ ಎಂಬತ್ತು ಸಾವಿರ ಜನ ಔಟ್ಸೋರ್ಸ್.
ಪಾಪ ಅವರು ಸರ್ಕಾರಿ ಜೀತ ಮಾಡ್ತಾ ಇದ್ದಾರೆ, ಎಂಟು ಸಾವಿರಕ್ಕೆ, ಹತ್ತು ಸಾವಿರಕ್ಕೆ, ಹದಿನೈದು ಸಾವಿರಕ್ಕೆ ಜೀತ ಮಾಡ್ತಿದ್ದಾರೆ ಅವರು. ಸುಪ್ರೀಂ ಕೋರ್ಟ್ ಆದೇಶ ಇದೆ, ಕನಿಷ್ಠ ವೇತನ ಜಾರಿ. ಅನುದಾನಿತ ಶಾಲಾ ಶಿಕ್ಷಕರಿದಾರಲ್ಲ, ಸರ್ಕಾರ ಅನುದಾನ ಕೊಡುತ್ತಲ್ಲ, ಆ ಅನುದಾನಿತ ಶಾಲಾ ಕಾಲೇಜುಗಳ ಶಿಕ್ಷಕರಿಗೆ ಸರ್ಕಾರಿ ನೌಕರರಿಗೆ ಸಮಾನವಾದಂತ ವೇತನ ಇಲ್ಲ. ಯಾವುದೇ ಚುನಾವಣೆ ಪ್ರಣಾಳಿಕೆಯನ್ನ ಇಟ್ಕೊಳ್ದೇನೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನವನ್ನ ಮಾತ್ರ ನಾವು ಚುನಾವಣಾ ಪ್ರಣಾಳಿಕೆಯಾಗಿ ಇಟ್ಕೊಂಡು ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಬಾಳು ಅಂತಕ್ಕಂಥ ಸಿದ್ಧಾಂತದ ಮೇಲೆ ಆಡಳಿತ ನಡೆಸಿರ್ತಕ್ಕಂಥ ಏಕೈಕ ಪಕ್ಷ ಯಾವುದಾದ್ರೂ ಇದ್ರೆ ಅದು ಬಹುಜನ್ ಸಮಾಜ್ ಪಾರ್ಟಿ ಮಾತ್ರ. ಅಕ್ಕ ಮಾಯಾವತಿ.
निर्देशों में आस्था रखते हुए आज बेंगलोर अर्बन डिस्ट्रिक्ट की इस समीक्षा बैठक में इधर मंच पर उपस्थित कर्नाटक स्टेट के प्रेसिडेंट कृष्णमूर्ति जी, कर्नाटक स्टेट में स्टेट सेक्रेटरी अशोक चक्रवर्ती जी, कर्नाटक स्टेट में जनरल सेक्रेटरी के सी नागराज जी और हनुमंतरायप्पा जी, इधर स्टेट।
ಬಂಧುಗಳೇ, ಹೀಗೆ ನಮಗೆ ಓಟಿನ ಹಕ್ಕನ್ನ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತಂದುಕೊಟ್ಟಿದ್ದು ಯಾಕಪ್ಪ ಅಂತಂದ್ರೆ, ನೀವು ಭಿಕ್ಷೆ ಬೇಡಬೇಡ್ರಿ, ನಮ್ಮ ಓಟು ಅನ್ನೋ ಹಕ್ಕನ್ನ ನೀವು ಬೇರೆಯವ್ರಿಗೆ ಹಾಕಿ, ಕಾಂಗ್ರೆಸ್ ಅವ್ರಿಗೆ, ಬಿಜೆಪಿ ಅವ್ರಿಗೆ, ಜೆ ಡಿ ಎಸ್ ಅವ್ರಿಗೆ ಹಾಕ್ಬಿಟ್ಟು ಅವ್ರ ಮನೆ ಹತ್ರ ಹೋಗಿ ಭಿಕ್ಷೆ ಬೇಡಬೇಡಿ ಅಂತ ಅಂದ್ಬಿಟ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಹೇಳಿದ್ರು. ಆದ್ರೆ ನಮ್ಮ ಜನ ಏನ್ ಮಾಡ್ತಾ ಇದಾರೆ ಅಂತಂದ್ರೆ ಆ ಓಟನ್ನ ಕೊಂಡ್ಕೊಂಡಿರ್ತಾರೆ. ಬೇರೆ ಜನರು ನಮ್ಮ ಓಟನ್ನ ಐನೂರು, ಸಾವಿರ, ಎರಡ್ ಸಾವಿರ ರೂಪಾಯಿಗೆ, ಮೂರ್ ಸಾವಿರ ರೂಪಾಯಿ ಕೊಂಡ್ಕೊಂಡು ಗೆದ್ದ ಮೇಲೆ ನಮ್ಗೆ ಈ ಕೆಲಸ ಮಾಡ್ಕೊಡಿ ಅಂತಂದ್ರೆ ಅವ್ರು ಏನ್ ಹೇಳ್ತಾರಪ್ಪ ಅಂತಂದ್ರೆ, ಏ ನೀನೇನ್ ಓಟನ್ನ ಪುಕ್ಷಟೆಗೆ ಹಾಕಿಲ್ಲ, ಆವತ್ತು ತಗೊಂಡಿಲ್ವ ರೊಕ್ಕ, ಆವತ್ತು ತಗೊಂಡಿಲ್ವ ಕಂಡ, ಆವತ್ತು ತಗೊಂಡಿಲ್ವ ಹೆಂಡ ಅಂತ ಅಂದ್ಬಿಟ್ಟು ಮಾತಾಡ್ತಾರೆ. ಯಾರು ನಮ್ಮ ಓಟನ್ನ ಸ್ವಾಭಿಮಾನದಿಂದ ನಮ್ಮದೇ ಆದ ಪಕ್ಷಕ್ಕೆ, ಆನೆ ಗುರುತಿನ ಪಕ್ಷಕ್ಕೆ, ಅಂಬೇಡ್ಕರ್ ಪಕ್ಷಕ್ಕೆ ಯಾರು ಓಟ್ ಹಾಕ್ತಾರೋ ಅವರು ವಿಧಾನಸೌಧಗೆ, ಪಾರ್ಲಿಮೆಂಟ್ಗೆ ಹೋಗ್ತಾರೆ. ಈಗ ಆ ನಿಟ್ಟಿನಲ್ಲಿ ತಯಾರಾಗಿರ್ತಕ್ಕಂಥವ್ರು ಯಾರಪ್ಪ ಅಂತಂದ್ರೆ, ಇಷ್ಟೊತ್ತು ಇಲ್ಲಿ ಬಂದು ನಮ್ಮ ಪಕ್ಷಕ್ಕೆ ಸೇರ್ಪಡೆ ಆದ್ರಲ್ಲ ಈ ಎಲ್ಲಾ ನಾಯಕರು, ಮತ್ತೆ ವೇದಿಕೆ ಮೇಲೆ ನಮ್ಮ ಹಿಂಭಾಗದಲ್ಲಿ ಕೂತಿರ್ತಕ್ಕಂಥ ಎಲ್ಲ ನಾಯಕರನ್ನ, ಮತ್ತೆ ಬಹಳ ಮುಖ್ಯವಾಗಿ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇರ್ತಕ್ಕಂತಹ ಕೆ ಸಿ ನಾಗರಾಜ್ ಅವರನ್ನ ನಾವು ಎಂ ಎಲ್ ಎ ಮಾಡಿ ವಿಧಾನಸೌಧಕ್ಕೂ ಕಳಿಸ್ಬೇಕು, ಎಂ ಪಿ ಮಾಡಿ ಪಾರ್ಲಿಮೆಂಟ್ಗೂ ಕಳಿಸ್ಬೇಕು. ಆ ತರ ಕಳಿಸಿದಾಗ ಯಾಕಂತಂದ್ರೆ ನಾವು ಓಟ್ ಕೊಟ್ಟು ಓಟನ್ನ ಚಲಾಯಿಸಿ ನಾವು ಅವ್ರನ್ನ ಕಳಿಸಿದಾಗ ಅವ್ರು ಗೆದ್ದ ಮೇಲೆ ನಮಗೆ ಬಂದು ಕೆಲಸ ಮಾಡಿ ಸರ್ ಅಂತ ಬೇಡ ಅವಶ್ಯಕತೆನೇ ಇರಲ್ಲ. ಯಾಕಂತಂದ್ರೆ ನಮ್ಮ ಮನೆ ಮಗ ಆಗಿರೋದ್ರಿಂದ ಅವರು ನಮ್ಮ ಕಷ್ಟಗಳು ಗೊತ್ತಿರೋದ್ರಿಂದ ಕೇಳಕ್ಕಿನ್ನ ಮೊದಲೇ ಮಾಡ್ತಾರೆ. ಹೌದಾ ಅಲ್ವಾ?
ಆ ರೀತಿ ಅಕ್ಕ ಮಾಯಾವತಿ ಅವರು ಉತ್ತರ ಪ್ರದೇಶದಲ್ಲಿ ಕೆಲಸ ಮಾಡಿದ್ದಕ್ಕೆ ನಮ್ಮ ಜನಗಳಿಗೆ, ನಮ್ಮ ರಾಜ್ಯಾಧ್ಯಕ್ಷರು ಹೇಳ್ದಂಗೆ, ನಮ್ಮ ದಿನೇಶ್ ಗೌತಮ್ ಸರ್ ಹೇಳ್ದಂಗೆ, ಒಂದು ಕೋಟಿ ಹತ್ತು ಲಕ್ಷ ಎಕರೆ ಜಮೀನು, ಒಂದು ಕೋಟಿ ಹತ್ತು ಲಕ್ಷ ಎಕರೆ ಜಮೀನು ಸುಮಾರು ಮೂವತ್ತು ಮೂವತ್ತೈದು ಲಕ್ಷ ಕುಟುಂಬಗಳಿಗೆ ಒಬ್ಬೊಬ್ಬರಿಗೆ ಮೂರು ಮೂರು ಎಕರೆ ತರ ಕೊಡಂಗಾಯ್ತು. ಈಗ ಆ ರೀತಿ ಕರ್ನಾಟಕದಲ್ಲೂ ಪ್ರತಿಯೊಬ್ಬರಿಗೂ ಜಮೀನು ಸಿಗಬೇಕು, ಪ್ರತಿಯೊಬ್ಬರಿಗೂ ಉದ್ಯೋಗ ಸಿಗಬೇಕು, ಪ್ರತಿಯೊಬ್ಬರಿಗೂ ಬಂಡವಾಳ ಸಿಗಬೇಕು, ಪ್ರತಿಯೊಬ್ಬರು ಸ್ವಾಭಿಮಾನದಿಂದ ಬದುಕಬೇಕು ಅಂತಂದ್ರೆ ಕರ್ನಾಟಕದಲ್ಲಿ ಬಹುಜನ್ ಸಮಾಜ ಪಾರ್ಟಿ ಸರ್ಕಾರ ಬರಬೇಕು, ಬಹುಜನ್ ಸಮಾಜ ಪಾರ್ಟಿ ವತಿಯಿಂದ ಮುಖ್ಯಮಂತ್ರಿ ಬರಬೇಕು, ಬಹುಜನ್ ಸಮಾಜ ಪಾರ್ಟಿಯಿಂದ ಮುಖ್ಯಮಂತ್ರಿ ಬರಬೇಕು ಅಂತಂದ್ರೆ ಇಲ್ಲಿಂದ ಎಂ ಎಲ್ ಎ ಆಗಿ ಕೆ ಸಿ ನಾಗರಾಜ್ ಅವರನ್ನ ನಾವೆಲ್ಲರೂ ಆಯ್ಕೆ ಮಾಡಲೇಬೇಕು.
ಅವ್ರ ಪಕ್ಕದಲ್ಲಿರ್ತಕ್ಕಂಥವ್ರು ತ್ರಿಮೂರ್ತಿಗಳು ನಮ್ಮ ಚಿಕ್ಕಾಗಡ ಯಲ್ಲಪ್ಪನವರು. ಚಿಕ್ಕಾಗಡ ಯಲ್ಲಪ್ಪ ಅಂತಂದ್ರೆ ಗೊತ್ತಾಗಲ್ಲ ಅವ್ರಿಗೆ, ಯಲ್ಲಪ್ಪನವರು ಹತ್ತಾರು ಜನ ಇರ್ಬೋದು, ಆದ್ರೆ ಬಿ ಎಸ್ ಪಿ ಯಲ್ಲಪ್ಪ ಅಂದ್ರೆ ಎಲ್ಲರಿಗೂ ಗೊತ್ತು. ಬಿ ಎಸ್ ಪಿ ಯಲ್ಲಪ್ಪ ಅಂತಂದ್ರೆ ಓ ಅವರು ಅಂತ ಅಂದ್ಬಿಟ್ಟು ಇವ್ರ ಐಡೆಂಟಿಫಿಕೇಶನ್, ಅವ್ರ ಹೆಸರಲ್ಲೇ ಬಿ ಎಸ್ ಪಿ ಇದೆ. ಅದೇ ರೀತಿಯಾಗಿ ನಮ್ಮ ಯೇಸು ಸುರೇಶ್ ಅವರು ಇಪ್ಪತ್ತೈದು ಲಕ್ಷ ಹದಿನೈದು ವರ್ಷಗಳಲ್ಲಿ ಡಿಮ್ಯಾಂಡ್ ಬಂದಿತ್ತು, ತಾಲೂಕ್ ಪಂಚಾಯತ್ ನಿಂತ್ಕೊಂಡಿದ್ರು ಅವರು ಬಿ ಎಸ್ ಪಿ ನಲ್ಲಿ. ನೀನು ಬಿ ಎಸ್ ಪಿ ನಲ್ಲಿ ಏನು ನಾಮಿನೇಷನ್ ಮಾಡಿದ್ಯಾ, ಆ ಸೀಟ್ ವಾಪಸ್ ತಗೊಂಡ್ರೆ ಇಪ್ಪತ್ತೈದು ಲಕ್ಷ ನೀನು ಕೊಡ್ತೀನಿ ಅಂತ ಹೇಳಿ ಕಾಂಗ್ರೆಸ್ನವರು ಅವ್ರಿಗೆ ಡಿಮ್ಯಾಂಡ್ ಮಾಡ್ತಾ ಇದ್ರು. ನಿಮ್ಮ ಇಪ್ಪತ್ತೈದು ಲಕ್ಷ ನನ್ನ ಬೂಟ್ಗೆ ಸಮಾನ ಅಂತೇಳಿ ಕಾಂಗ್ರೆಸ್ನ ಒಬ್ಬ ಪ್ರಭಾವಶಾಲಿ ವಿರುದ್ಧವಾಗಿ ಅವರು ಅತ್ಯಂತ ಓಟುಗಳನ್ನು ಪಡೆದು ಕೆಲವೇ ಕೆಲವು ಓಟುಗಳಲ್ಲಿ ಸೋತ್ರು. ಆದ್ರೂ ಸ್ವಾಭಿಮಾನವನ್ನ ಮೆರೆತರು. ಇವ್ರ ಬಗ್ಗೆ ಹೇಳ್ಬೇಕು ಅಂತ ನನಗೆ ನಾನು ಖುಷಿಯಾಗಿ ಮಾತಾಡ್ತಾ ಇದ್ದೀನಿ. ಅದೇ ರೀತಿಯಾಗಿ ನಮ್ಮ ಸಹೋದರರು ಈ ಭಾಗದ ಬೆಂಗಳೂರು ನಗರ ಜಿಲ್ಲಾ ಅಧ್ಯಕ್ಷರಾಗಿ ನನ್ನ ಸುಮಾರು ವರ್ಷಗಳ ಸಹೋದರರು, ಸ್ನೇಹಿತರು, ಒಂದು ಒ ಬಿ ಸಿ ಕಮ್ಯುನಿಟಿ ಆಗಿರ್ತಕ್ಕಂಥವ್ರು. ಈ ಭಾಗದಲ್ಲಿ ನಾನು ಬಹುಜನ ಸಮಾಜ ಪಕ್ಷವನ್ನ ಅತ್ಯಂತ ಗಟ್ಟಿಯಾಗಿ ಬೆಳೆಸಿ ಈ ಪಕ್ಷವನ್ನು ಅಧಿಕಾರಕ್ಕೆ ತರುವುದೇ ನನ್ನ ಗುರಿ ಅಂತೇಳಿ ಇವತ್ತು ಪಕ್ಷಕ್ಕೆ ಸೇರ್ಪಡೆಯಾಗಿ ಎಲ್ಲಾ ಕೆಲಸವನ್ನು ಬಿಟ್ಟು ಅವ್ರ ಮನೆಯಲ್ಲಿ ಅವರ ಮನೆಯಲ್ಲಿ ಅವ್ರ ಹೆಂಗಸರಿಗೆ ಮೈಗೆ ಹುಷಾರಿಲ್ಲ ಅಂದ್ರೂ ಕೂಡ ಅದನ್ನು ಲೆಕ್ಕಿಸದೆ ಇವತ್ತು ಮೂರ್ ನಾಲ್ಕು ದಿವಸಗಳಿಂದ ಈ ಕಾರ್ಯಕ್ರಮಕ್ಕೆ ಈ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಪಕ್ಷದಲ್ಲಿ ಇರುವಂತದ್ದು ನನಗೆ ಬಹಳ ಖುಷಿ ಆಗಿ ಆಗಿದೆ. ಅದೇ ರೀತಿಯಾಗಿ ಬಹಳಷ್ಟು ಜನ ಒಲಮಾದಿಗರ ಪಕ್ಷ ಅಲ್ಲ ಇದು, ಇದು ಬಹುಜನ ಸಮಾಜ ಪಕ್ಷ ಅಂತೇಳಿ ಇವತ್ತೇನು ಸೇರ್ಪಡೆ ಆದ್ರು ಇವರಲ್ಲಿ ತೊಂಬತ್ತು ಭಾಗ ಎಲ್ಲ ಒ ಬಿ ಸಿಗಳು, ತೊಂಬತ್ತು ಭಾಗ ಎಲ್ಲ ಒ ಬಿ ಸಿಗಳು ಇವತ್ತು ಸೇರ್ಪಡೆ ಆಗಿದ್ದಾರೆ. ದೇವಾಂಗದವರು ಇದ್ದಾರೆ, ಕುರುಬರು ಇದ್ದಾರೆ, ಒಕ್ಕಲಿಗರಿದ್ದಾರೆ, ಬಲಸಿಗರಿದ್ದಾರೆ, ನಾಯಕರಿದ್ದಾರೆ, ಎಲ್ಲರೂ ಕೂಡ ಇವತ್ತು ಬಹುಜನ ಸಮಾಜ ಪಕ್ಷಕ್ಕೆ ಸೇರ್ಪಡೆ ಆದ್ರು. ಇದು ಒಲಮಾದಿಗರ ಪಕ್ಷ ಅಲ್ಲ, ಇದು ಬಹುಜನ ಸಮಾಜ ಪಕ್ಷ ಅಂತೇಳಿ ಇವರೆಲ್ಲರೂ ಸೇರ್ಪಡೆ ಆಗೋದಕ್ಕೆ ಮುಖಾಂತರವಾಗಿ ಇವತ್ತು ಸಂದೇಶ ಕೊಟ್ಟಿದ್ದಾರೆ. ಅದೇ ರೀತಿ ನಮ್ಮ ವಿರೂಪಾಕ್ಷ ಅವರು, ನಮ್ಮ ಅನಿಲ್ ಅವರು, ಇವರೆಲ್ಲರೂ ಕೂಡ ಒ ಬಿ ಸಿ ಕಮ್ಯುನಿಟಿ ಅವರು ಇವತ್ತು ಇಲ್ಲಿ ಭಾಗವಹಿಸಿರುವಂತದ್ದು. ಸತ್ಯ ಹೇಳ್ತೇನೆ, ಎಸ್ ಸಿ ಎಸ್ ಟಿಗಳಿಗಿಂತ ಒ ಬಿ ಸಿಗಳೇ ಜಾಸ್ತಿ.
ಎಸ್ ಸಿ ಎಸ್ ಟಿಗಳಿಗಿಂತ ಒ ಬಿ ಸಿಗಳು ಜಾಸ್ತಿ. ಅದಕ್ಕೆ ಕಾರಣ ಇಲ್ಲಿ ಕೂತ್ಕೊಂಡಿರ್ತಕ್ಕಂಥ ಒ ಬಿ ಸಿ ಕಮ್ಯುನಿಟಿಯ ನಾಯಕರುಗಳು, ನಮ್ಮ ಪ್ರಸನ್ನ ಅವರು, ನಮ್ಮ ಇವರು ಏನು ಚೇತನ್ ಅವರು, ಆಮೇಲೆ ನಮ್ಮ ಸೀನಾ.
ಇವತ್ತು ಬೆಂಗಳೂರು ನಗರ ಜಿಲ್ಲೆಯ ಸಮೀಕ್ಷಾ ಬೈಠಕ್ ಕಾರ್ಯಕ್ರಮ ಮತ್ತು ಬಹುಜನ ಸಮಾಜ ಪಕ್ಷಕ್ಕೆ ನೂತನವಾಗಿ ಒಂದಷ್ಟು ಜನ ಸೇರ್ಪಡೆಯಾಗುವಂಥ ಕಾರ್ಯಕ್ರಮ ಇತ್ತು. ಈ ಒಂದು ಕಾರ್ಯಕ್ರಮದಲ್ಲಿ ಭಾಳಷ್ಟು ಜನ ಒ ಬಿ ಸಿ ಕಮ್ಯುನಿಟಿ ಇವತ್ತು ನಮ್ಮ ಪಕ್ಷಕ್ಕೆ ಸೇರ್ಪಡೆಯಾದರು. ಕಾಮನ್ನಾಗಿ ಎಲ್ಲರೂ ಮಾತಾಡೋಂಥದ್ದು ಬಹುಜನ ಸಮಾಜ ಪಕ್ಷ ಅಂತಂದರೆ ಅದು ಎಸ್ ಸಿ ಎಸ್ ಟಿಗಳ ಪಕ್ಷ, ಒಲೆಮಾದಿಗರ ಪಕ್ಷ, ಆ ಪಕ್ಷ ಗೆಲ್ಲುತ್ತಾ ಅನ್ನೋಂಥ ಒಂದು ಮಾತನ್ನು ಎಲ್ಲ ಸಾಮಾನ್ಯದಾಗಿ ಮಾತಾಡ್ತಾಯಿದ್ರು. ಆದರೆ ಅವರೆಲ್ಲರ ಮಾತಿಗೆ ನಾನು ಒಂದು ಉತ್ತರ ಕೊಡ್ತೇನೆ. ಕಾಂಗ್ರೆಸ್ಸು ಬಿ ಜೆ ಪಿ ಏನು ಇವತ್ತು ಈ ಒಂದು ಕೆಟ್ಟ ಸಂದೇಶವನ್ನು ಹೇಳೋದ್ರ ಮುಖಾಂತರವಾಗಿ, ಸಮಾಜದಲ್ಲಿ ಒಂದು ಕೆಟ್ಟ ಸಂದೇಶವನ್ನು ಬಿತ್ತೋದ್ರ ಮುಖಾಂತರವಾಗಿ ಬಹುಜನ ಸಮಾಜ ಪಕ್ಷವನ್ನು ತುಳಿಯುವಂಥ ಒಂದು ಕೆಲಸ ಈ ಎರಡು ಮನುವಾದಿ ಪಕ್ಷಗಳು ಮಾಡ್ತಾ ಇದ್ದಾವೆ. ಬಹುಜನ ಸಮಾಜ ಪಕ್ಷ ಈ ದೇಶದ ಭವಿಷ್ಯವನ್ನು ರೂಪಿಸುವಂಥ ಪಕ್ಷ. ಬಹುಜನ ಸಮಾಜ ಪಕ್ಷ ಈ ದೇಶದ ಬಡತನಕ್ಕೆ ಪರಿಹಾರ ಇರತಕ್ಕಂಥ ಪಕ್ಷ. ಬಹುಜನ ಸಮಾಜ ಪಕ್ಷ ಈ ದೇಶದಲ್ಲಿ ಏನು ಭ್ರಷ್ಟಾಚಾರ ತುಂಬೋಗಿದೆ, ನಿರುದ್ಯೋಗ ಸಮಸ್ಯೆ ನಿವಾರಣೆ ಆಗಬೇಕಾದ್ರೆ ನಿರುದ್ಯೋಗ ಸಮಸ್ಯೆಯಿಂದ ಏನು ಇವತ್ತು ಲಕ್ಷಾಂತರ ಕೋಟ್ಯಾಂತರ ಜನ ವಿದ್ಯಾವಂತರು ಏನು ಎಷ್ಟೇ ವಿದ್ಯಾ ಪಡೆದರೂ ಕೂಡ ಒಂದು ಸಣ್ಣ ಉದ್ಯೋಗ ಪಡ್ಕೊಳ್ಳೋಕ್ಕಾಗದೇ ಒಂದು ಇರುವಂಥ ಪರಿಸ್ಥಿತಿನಲ್ಲಿದ್ದಾರೆ. ಇವೆಲ್ಲ ಪರಿಹಾರಕ್ಕೆ ಒಂದೇ ಪಕ್ಷ, ರಾಷ್ಟ್ರೀಯ ಪಕ್ಷ, ಅದು ಬಹುಜನ ಸಮಾಜ ಪಕ್ಷ. ಯಾಕೆ ಈ ಮಾತನ್ನು ಹೇಳ್ತೀನಿ ಅಂದರೆ, ಇವತ್ತು ಏನು ಒ ಬಿ ಸಿ ಕಮ್ಯುನಿಟಿಗಳು ಸುಮಾರು ಜನ ಈ ಒಂದು ಬಹುಜನ ಸಮಾಜ ಪಕ್ಷಕ್ಕೆ ಇವತ್ತು ಸೇರ್ಪಡೆ ಆಗಿ, ಇದು ಎಸ್ ಸಿ ಎಸ್ ಟಿಗಳ ಪಕ್ಷ ಅಲ್ಲ, ಒಲೆಮಾದಿಗರ ಪಕ್ಷ ಅಲ್ಲ, ಇದು ಬಹುಜನ ಸಮಾಜ ಪಕ್ಷ, ಇದು S C S T O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರ ಪಕ್ಷ ಅನ್ನುವಂಥ ಒಂದು ಸಂದೇಶವನ್ನು ಇವತ್ತು ಕೊಟ್ಟಿದ್ದಾರೆ. ಇದರ ಮುಖಾಂತರವಾಗಿ ನಾನು ಹೇಳೋದಕ್ಕೆ ಏನು ಬಯಸ್ತೇನೆ ಅಂದರೆ, ಇಲ್ಲಿ ಪ್ರಾರಂಭ ಆಗಿದೆ ಏನು ಬಾಬಾ ಸಾಹೇಬರ ಜೊತೆಯಲ್ಲಿದ್ದಂಥ ನಾನಕ್ ಚಂದ್ ರತ್ತುವರು ಒಂದು ಮಾತನ್ನು ಹೇಳಿದ್ದಾರೆ. ಆ ಸಂದರ್ಭದಲ್ಲಿ ಏನು ಇಪ್ಪತ್ತೊಂದನೇ ಶತಮಾನ ಗಾಂಧಿ ಯುಗ, ಅಸಮಾನತೆ, ಅಸ್ಪೃಶ್ಯತೆ, ಬಡತನ, ನಿರುದ್ಯೋಗ, ಭ್ರಷ್ಟಾಚಾರ ತುಂಬಿದ್ದಂಥ ಏನು ಗಾಂಧಿ ಯುಗ ಅಂತ್ಯ ಆಗಿ ಇಪ್ಪತ್ತೊಂದನೇ ಶತಮಾನಕ್ಕೆ ಭೀಮಯುಗ ಉದಯವಾಗುತ್ತೆ. ಆ ಭೀಮ ಯುಗದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ ಅಸ್ಪೃಶ್ಯತೆಗೆ ಎಲ್ಲವೂ ಕೂಡ ಪರಿಹಾರ ಸಿಗುತ್ತೆ. ಅದು ಅಂಬೇಡ್ಕರ್ ಸಿದ್ಧಾಂತದಲ್ಲಿ ಬೆಳೆಯುವಂಥ ಪಕ್ಷದ ಮುಖಾಂತರವಾಗಿ ಅಂಬೇಡ್ಕರ್ ಯುಗ ಪ್ರಾರಂಭ ಆಗುತ್ತೆ, ಭೀಮ ಯುಗ ಪ್ರಾರಂಭ ಆಗುತ್ತೆ ಅಂತ ಹೇಳಿದ್ದಾರೆ. ಯಾವ ಇದು ಆ ಒಂದು ವಾತಾವರಣ ಇವತ್ತು ಇಲ್ಲಿಂದ ಶುರುವಾಗಿದೆ. ಬಹುಜನ ಸಮಾಜ ಪಕ್ಷವೇ ನಮ್ಮ ಈ ದೇಶದ ಮೂಲ ನಿವಾಸಿಗಳು. ಮೂಲ ನಿವಾಸಿಗಳಂದರೆ S C S T O B C ಧಾರ್ಮಿಕ ಅಲ್ಪಸಂಖ್ಯಾತರು ಕಟ್ಟಿರ್ತಕ್ಕಂಥ ಪಕ್ಷ, ಅವ್ರಿಗೋಸ್ಕರ ಕಟ್ಟಿರೋಂಥ ಪಕ್ಷ. ಬಹುಜನ ಸಮಾಜ ಪಕ್ಷದಿಂದ ಮಾತ್ರ ಈ ದೇಶದ ಮೂಲ ನಿವಾಸಿಗಳ ಭವಿಷ್ಯಕ್ಕೆ, ಅವರ ಬದುಕಿಗೆ, ಅವರ ಗೌರವವಾದಂಥ ಬದುಕಿಗೆ, ಘನತೆ ಇಳ್ಳುವಂಥ ಬದುಕಿಗೆ ಒಂದೇ ಒಂದು ಪರಿಹಾರ, ಅದು ಬಹುಜನ ಸಮಾಜ ಪಕ್ಷ. ಬಹುಜನ ಸಮಾಜ ಪಕ್ಷ ಅಧಿಕಾರಕ್ಕೆ ತಂದಿದ್ದೇ ಆದರೆ ಈ ದೇಶದಲ್ಲಿ ಬಡತನ, ನಿರುದ್ಯೋಗ, ಅಸಮಾನತೆ, ಅಸ್ಪೃಶ್ಯತೆ ಇರಲ್ಲ. ಇದಕ್ಕೆ ಉದಾಹರಣೆ ಅಕ್ಕ ಮಾಯಾವತಿ ಅವರೇನು ಉತ್ತರ ಪ್ರದೇಶದಲ್ಲಿ ಗೆದ್ದರು, ಏನು ಕಾಂಗ್ರೆಸ್, ಬಿ ಜೆ ಪಿ ಮನುವಾದಿ ಪಕ್ಷಗಳೇನಿದ್ದಾವೆ, ಈ ಮನುವಾದಿ ಪಕ್ಷಗಳು ಖಾಸೀಕರಣವನ್ನು ಜಾರಿಗೆ ತಂದು ಈ ದೇಶದ ಮೂಲ ನಿವಾಸಿಗಳಿಗೆ ಲಕ್ಷಾಂತರ ಕೋಟ್ಯಾಂತರ ಜನಕ್ಕೆ ವಿದ್ಯು ಉದ್ಯೋಗವನ್ನು ಏನು ಕಿತ್ಕೊಳ್ತೋ, ಅದೇ ಒಂದು ಖಾಸಗಿ ಕ್ಷೇತ್ರದಲ್ಲಿ ಮೀಸಲಾತಿಯನ್ನು ಜಾರಿ ಮಾಡಿ ಲಕ್ಷಾಂತರ ಜನಕ್ಕೆ ಉದ್ಯೋಗ ಕೊಟ್ಟಿರ್ತಕ್ಕಂಥ ದಾಖಲೆ ಬಹುಜನ ಸಮಾಜ ಪಕ್ಷಕ್ಕಿದೆ. ಅದೇ ರೀತಿಯಾಗಿ ಉತ್ತರ ಪ್ರದೇಶದಲ್ಲಿ ಏನು ಅಕ್ಕ ಮಾಯಾವತಿಯವರು ಅಧಿಕಾರಕ್ಕೆ ಬಂದ ನಂತರ ಒಂದು ಕೋಟಿ ಹತ್ತು ಲಕ್ಷ ಎಕರೆ ಭೂಮಿಯನ್ನು ಎಲ್ಲ ಬಡವರಿಗೆ, ಎಲ್ಲ ಜಾತಿಯ ಬಡವರಿಗೆ ಹಂಚಿರ್ತಕ್ಕಂಥ ದಾಖಲೆ ಇದೆ. ಇವತ್ತು ಏನು ನಮ್ಮ ಕೇಂದ್ರದ ಬಿ ಜೆ ಪಿ ಸರ್ಕಾರ ಅಂಬಾನಿ ಅದಾನಿ ಏನು ಈ ದೇಶದ ತೊಂಬತ್ತು ಪರ್ಸೆಂಟು ಏನು ಆಸ್ತಿಯನ್ನು ಐವತ್ತು ಜನ ಐವತ್ತು ಕುಟುಂಬಗಳೇನು ಅನುಭವಿಸ್ತಾ ಇದ್ದಾರೆ. ಅಂಬಾನಿ, ಅದಾನಿ, ಇನ್ಫೋಸಿಸ್, ನಾರಾಯಣ್ ಮಾರ್ ಇಂಥವರು ಇಂಥವ್ರಿಗೆ ಒಂದು ಸಾವಿರ ಐವತ್ತು ಐವ ಒಂದು ಸಾವಿರ ಐವತ್ತು ಎಕರೆ ಭೂಮಿಯನ್ನು ಒಂದು ರೂಪಾಯಿ ಬಾಡಿಗೆ ಕೊಟ್ಟಿದೆ. ಈ ಯಾವ ಕಾನೂನು ಇದು ಅಂತ ನನಗೆ ಅರ್ಥ ಆಗ್ತಾಯಿಲ್ಲ. ಆದರೆ ಇವತ್ತು ನಮ್ಮ ರೈತರಿಗೆ ಉಳುಮೆ ಮಾಡೋರಿಗೆ ಒಂದು ಎಕರೆ ಎರಡು ಎಕರೆ ಭೂಮಿ ಕೊಡ್ರಿ ಅಂದರೆ ಅದನ್ನು ಏನು ಬಿ ಬಿ ಎಂ ಪಿಯಿಂದ ಹದಿನೆಂಟು ಕಿಲೋಮೀಟ್ರ್ ಆಚೆ ಇದ್ದರೆ ನಾವು ಕೊಡ್ತೀವಿ, ಇಲ್ಲಾಂದರೆ ಆಚೆ ಇದೆ ಇರೋ ಇಲ್ಲಾಂದರೆ ಕೊಡೋಕ್ಕೆ ಬರೋದಿಲ್ಲ ಅನ್ನೋಂಥ ಒಂದು ಸುತ್ತೋಲೆಯನ್ನು ಹೊರಡಿಸಿ ಇವತ್ತು ರೈತರ ಬದುಕಿಗೆ ಕೊಳ್ಳಿಟ್ಟಿರುವಂಥ ದಾಖಲೆ ಕಾಂಗ್ರೆಸ್ ಬಿ ಜೆ ಪಿದಿದೆ. ಕಾಂಗ್ರೆಸ್ಸು ಬಿ ಜೆ ಪಿ ರೈತರ ವಿರುದ್ಧವಾದಂಥ ತೀರ್ಮಾನಗಳು ತಗೊಳ್ತಾ ಇದೆ. ಇದರ ಮುಖಾಂತರವಾಗಿ ರೈತ ವಿರೋಧಿ ಪಕ್ಷಗಳು, ಜನಸಾಮಾನ್ಯರ ವಿರೋಧ ಪಕ್ಷಗಳು, ಮಹಿಳೆಯರ ವಿರೋಧಿ ಪಕ್ಷಗಳು, ಏನು ವಿದ್ಯಾರ್ಥಿಗಳ ವಿರೋಧಿ ಪಕ್ಷಗಳು ಯಾವುದಾದ್ರೂ ಇದೆ ಅಂದರೆ ಅದು ಮನುವಾದಿ ಪಕ್ಷಗಳು ಕಾಂಗ್ರೆಸ್, ಬಿ ಜೆ ಪಿ. ಇವತ್ತು ಬಡವರ ಪರ, ವಿದ್ಯಾರ್ಥಿಗಳ ಪರ, ರೈತರ ಪರ, ಜನಸಾಮಾನ್ಯರ ಪಕ್ಷ ಇದೆ ಯಾವುದಾದ್ರೂ ಇದೆ ಅಂದರೆ ಅದು ಒಂದೇ ಒಂದು ಪಕ್ಷ, ಅದು ಬಿ ಎಸ್ ಪಿ ಪಕ್ಷ. ಈ ತಾಲೂಕಿನಲ್ಲಿ ಎಲ್ಲ ಮಹನೀಯರಲ್ಲಿ, ಪ್ರಜ್ಞಾವಂತ ನಾಗರಿಕರಲ್ಲಿ ನಾನು ಮನವಿ ಮಾಡ್ಕೊಳ್ಳೋದೇನೆಂದರೆ, ಇದನ್ನು ನೀವು ಅಂಬೇಡ್ಕರ್ ಪಕ್ಷ, ಒಲಿಮಾದಿಗರ ಪಕ್ಷ ಅಂತೇಳಿ ನೋಡಿಬೇಡಿ ದಯವಿಟ್ಟು. ಯಾಕೆಂದರೆ ಅಂಬೇಡ್ಕರು ಹುಟ್ಟಿಲ್ಲ ಅಂದರೆ ಈ ದೇಶದಲ್ಲಿ S C S T O B C ಮತ್ತು ಧಾರ್ಮಿಕ ಅಲ್ಪಸಂಖ್ಯಾತರಿಗೆ ಓಟ್ ಅನ್ನುವಂಥದ್ದು ಇರ್ತಾ ಇರಲಿಲ್ಲ. ಇವತ್ತೇನಾದರೂ ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗಿದ್ದಾರೆ ಅಂದರೆ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ತಂದುಕೊಟ್ಟಂಥ ಓಟ್ ಕಾರಣ. ಯಡಿಯೂರಪ್ಪನವರು ಲಿಂಗಾಯತ ಸಮುದಾಯದ ಲಿಂಗಾಯ ಏನು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಆಗಬೇಕಾದ್ರೆ ಅದಕ್ಕೆ ಡಾಕ್ಟರ್ ಅಂಬೇಡ್ಕರ್ ಅವರು ತಂದುಕೊಟ್ಟ ಓಟ್ ಕಾರಣ. ಇದನ್ನು ಮರೆಯಬಾರ್ದು. ತೊಂಬತ್ತೆರಡರವರೆಗೂ ಕೂಡ ಒ ಬಿ ಸಿಗಳಿಗೆ ಮೀಸಲಾತಿ ಕೊಟ್ಟಿರಲಿಲ್ಲ ಈ ಮನುವಾದಿ ಪಕ್ಷಗಳು.
ಒ ಬಿ ಸಿಗಳಿಗೆ ಮೀಸಲಾತಿ ಬರಬೇಕಾದ್ರೆ ಅದಕ್ಕೆ ಕಾರಣ ದಾದಾ ಸಾಹೇಬ್ ಕಾನ್ಸಿರಾಮ್ ಸಾಹೇಬರು, ಬಹುಜನ ಸಮಾಜ ಪಕ್ಷ. ಮಂಡಲ್ ಕಮಿಷನ್ ಜಾರಿ ಮಾಡಿ, ಇಲ್ಲವೇ ಕುರ್ಚಿ ಖಾಲಿ ಮಾಡಿ ಅಂತೇಳಿ ಇಡೀ ದೇಶದ ಉದ್ದಗಲಕ್ಕೂ ಹೋರಾಟ ಮಾಡಿ ಒ ಬಿ ಸಿಗಳಿಗೆ ಮೀಸಲಾತಿಯನ್ನು ತಂದುಕೊಟ್ಟಂಥ ಹೆಗ್ಗಳಿಕೆ ಬಹುಜನ ಸಮಾಜ ಪಕ್ಷಕ್ಕಿದೆ. ಬಹುಜನ ಸಮಾಜ ಪಕ್ಷ ಒ ಬಿ ಸಿಗಳ ಪಕ್ಷ, ಎಸ್ ಸಿ ಎಸ್ ಟಿಗಳ ಪಕ್ಷ, ಮೈನಾರಿಟೀಸ್ ಪಕ್ಷ ಅನ್ನೋದ್ರಲ್ಲಿ ಅನುಮಾನನೇ ಇಲ್ಲ. ಇದು ಈ ದೇಶದ ಮೂಲ ನಿವಾಸಿಗಳು ಕಟ್ಟುವಂಥ ಪಕ್ಷ, ಅವ್ರಿಗೋಸ್ಕರ ಇರುವಂಥ ಪಕ್ಷ. ನೀವೆಲ್ಲರೂ ಕೂಡ ಬೆಂಬಲಿಸಿ ಈ ಒಂದು ಪಕ್ಷವನ್ನು ಅಧಿಕಾರಕ್ಕೆ ತರಬೇಕು ಅನ್ನೋಂಥ ಮಾತನ್ನು ಎಲ್ಲರಲ್ಲಿ ಹೇಳ್ತಾ ನಾನು ಮನವಿ ಮಾಡ್ಕೊಳ್ತಾ ಇದ್ದೇನೆ. ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಭೀಮ್, ಜೈ ಭಾರತ್.
ನಮ್ಮ ತಾಲೂಕಿನ ಜಿಲ್ಲೆಯ ಪತ್ರಿಕಾ ಮತ್ತು ಮೀಡಿಯಾ ಮಾಧ್ಯಮ ನನ್ನ ಆತ್ಮೀಯ ಸ್ನೇಹಿತರೆ, ಇವತ್ತು ಆನೇಕಲ್ ತಾಲೂಕಲ್ಲಿ ಬಹುಜನ ಸಮಾಜ ಪಕ್ಷದ ಜಿಲ್ಲಾ ಮತ್ತು ತಾಲೂಕು ಮತ್ತು ಕಾರ್ಯದರ್ಶಿಗಳ ಒಂದು ಸಮಾವೇಶವನ್ನು ನಮ್ಮ ತಾಲೂಕು ಎಲ್ಲ ಯಲ್ಲಪ್ಪ ಅವರ ಅಧ್ಯಕ್ಷತೆಯಲ್ಲಿ ಮತ್ತು ನಮ್ಮ ಸುರೇಶು, ನಾಗರಾಜು, ನಾನು ನಾವೆಲ್ಲ ಸೇರಿಕೊಂಡು ನಿಮ್ಗೆ ಗೊತ್ತಿರೋಂಗೆ ಕನಿಷ್ಠ ಪಕ್ಷ ಒಂದು ಸಾವಿರ ಜನ ನಮ್ಮ ಟಾರ್ಗೆಟ್ ಇತ್ತು. ಒಂದು ಸಾವಿರ ಜನ ಸೇರಿದ್ರು. ಆಕಸ್ಮಿಕವಾಗಿ ಒಂದು ಅದರ ಅರ್ಧ ಭಾಗ ಇವತ್ತು ನಾವು ಸೇರಿಸಿದ್ದೀವಿ. ಬಹುಜನ ಸಮಾಜ ಪಾರ್ಟಿಗೆ ಆನೇಕಲ್ ತಾಲೂಕು ಒಂದು ಇತಿಹಾಸ ಇದೆ. ಏನಪ್ಪ ಅಂದರೆ ಬಹುಜನ ಸಮಾಜ ಪಾರ್ಟಿಗೆ ಆನೇಕಲ್ ತಾಲೂಕು ಇತಿಹಾಸ ಏನಂದರೆ, ಬಹುಜನ ಸಮಾಜ ಪಾರ್ಟಿ ಇಡೀ ರಾಜ್ಯದಲ್ಲಿ ಒಬ್ಬ ಸಂಸ್ಥಾಪಕರು ಹುಟ್ಟಿದಂಥ ಈ ತಾಲೂಕು, ಬಿ ಗೋಪಾಲ್ ಸಾಹೇಬರು ಹುಟ್ಟಿದಂಥ ತಾಲೂಕು ಇದು. ಇಡೀ ರಾಜ್ಯದಲ್ಲಿ ಇಡೀ ಆನೇಕಲ್ ತಾಲೂಕಲ್ಲಿ ನಮ್ಮ ಹಿರಿಯ ರಾಜಕೀಯ ಗುರುಗಳಾದಂಥ ಗೋಪಾಲ್ ಸಾಹೇಬ್ ತಂದುಕೊಂಡಂಥ ಈ ಆನೆಯ ಗುರುತು ಈ ಬಿ ಎಸ್ ಪಿ. ಆಮೇಲೆ ವಿಶೇಷವಾಗಿ ಎರಡು ಬಾರಿ ಈ ಆನೇಕಲ್ ತಾಲೂಕಿಗೆ ಎರಡು ಬಾರಿ ಆನೇಕಲ್ ತಾಲೂಕಿಗೆ ಬಹುಜನ ಸಮಾಜ ಪಾರ್ಟಿ ಸಂಸ್ಥಾಪಕರಾದ ಕಾಂಚಿರಾಮ್ ಸಾಹೇಬ್ ಬಂದಿರತಕ್ಕಂಥ ಇತಿಹಾಸವೂ ಕೂಡ ಆನೇಕಲ್ ತಾಲೂಕಲ್ಲಿ ಇದೆ. ಆದರೆ ಇವತ್ತು ನಮ್ಮ ಕಾಂಗ್ರೆಸ್ ಪಕ್ಷದವರು, ಬಿ ಜೆ ಪಿ ಪಕ್ಷದವರು, ಇತರೆ ಪಕ್ಷದವರು ಹೇಳ್ತಾ ಇರ್ಬೋದು ಇವತ್ತು ಬಹುಜನ ಸಮಾಜ ಪಾರ್ಟಿ ಇಲ್ಲ ಅಂತ. ಅದು ಅವರ ಕನಸು ಅಷ್ಟೇ, ಮತ್ತು ಅವರಿಗೆ ಅದು ಅದು ಯಾವ ರೀತಿ ಹೇಳ್ತಾರೆ ನಮ್ಗೆ ಗೊತ್ತಾಗ್ತಾಯಿಲ್ಲ. ಇವತ್ತು ನಡೀತಕ್ಕಂಥ ಕರ್ನಾಟಕ ರಾಜ್ಯದಲ್ಲಿ ಕರ್ನಾಟಕ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರದಲ್ಲಿ ನಡೀತಕ್ಕಂಥ ಭ್ರಷ್ಟಾಚಾರ ಇದೆಯಲ್ಲ, ಎಂದೂ ಕೂಡ ನಡೆದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ, ಕಾಂಗ್ರೆಸ್ ಪಕ್ಷದ ಹಿರಿಯ ನಾಯಕರು ಹೇಳ್ತವ್ರೆ. ನಾನು ಕಂಡಂಗೆ ಯಡಿಯೂರಪ್ಪ ಯಡಿಯೂರಪ್ಪ ಅವರು ಸಿ ಎಮ್ ಆಗಿದ್ದಾಗ ಮೂವತ್ತೈದು ಮೂವತ್ತೈದು ಪರ್ಸೆಂಟ್ ಭ್ರಷ್ಟಾಚಾರ ಅಂದರು. ಬಸವರಾಜ ಬೊಮ್ಮಾಯಿ ಅವರು ಸಿ ಎಮ್ ಆದಾಗ ನಲವತ್ತೈದು ಪರ್ಸೆಂಟ್ ಭ್ರಷ್ಟಾಚಾರ ಅಂದ್ರೆ ರಾಹುಲ್ ಗಾಂಧಿ ಸಾಹೇಬ್ರನ್ನ ಎ ಟಿ ಎಮ್ ಓಪನ್ ಮಾಡಿದರು. ಆದರೆ ಕರ್ನಾಟಕದ ಆರೂವರೆ ಕೋಟಿ ಜನ ಹೇಳ್ತವ್ರೆ ಕರ್ನಾಟಕ ರಾಜ್ಯದಲ್ಲಿ ತೊಂಬತ್ತೊಂಬತ್ತು ಭಾಗ ಭ್ರಷ್ಟಾಚಾರ ಇದೆ ಅಂತ. ಅದಕ್ಕೆ ನಾವು ರಾಹುಲ್ ಗಾಂಧಿ ಸಾಹೇಬ್ರಿಗೆ ಪ್ರಶ್ನೆ ಮಾಡ್ತೀವಿ, ಈಗ ಓಪನ್ ಮಾಡಿ ನೀವು ಎ ಟಿ ಎಮ್ಮು, ಒಳ್ಳೆಯ ದುಡ್ಡಿದೆ, ಒಳ್ಳೆಯ ಕಮಿಷನ್ ಇದೆ ಅಂತ ಸವಾಲಾಗ್ತಾಯಿದ್ವಿ. ಇದೊಂದು ಇದುವರೆಗೂ ಸ್ವತಂತ್ರ ಬಂದಾಗಲಿಂದನೂ ಆನೇಕಲ್ ತಾಲೂಕಲ್ಲಾಗಲಿ ಇಡೀ ಇಡೀ ರಾಜ್ಯದಲ್ಲಾಗಲಿ ಕೊಟ್ಟಿರ್ತಕ್ಕಂಥ ಸರ್ಕಾರಿ ಗೋಮಾಳಗಳು ಸರ್ವೆ ಮತ್ತು ಫೋರ್ಟ್ ದುರಿಸಿಲ್ಲ. ದೊಡ್ಡ ದುರಂತ, ಬಹುಜನರಿಗೆ ಮಾಡಿರ್ತಕ್ಕಂಥ ಮೋಸ, ಅನ್ಯಾಯ, ದಗ ಇದು ಈ ಸರ್ಕಾರಗಳು.
ಒಂದು ಸರ್ಕಾರಿ ಗೋಮಾಳ ರೈತನ ಕೊಟ್ಟ ಮೇಲೆ, ಬಡವನ ಕೊಟ್ಟ ಮೇಲೆ ಅದು ಫಸ್ಟ್ ಸರ್ವೆ ಆಗಬೇಕು, ಫೋರ್ಡ್ ಆಗಬೇಕು, ದುರಸ್ತಿ ಆಗಬೇಕು. ಇಲ್ಲಾಂದ್ರೆ ಗೋಮಾಳದ ಅರ್ಥ ಏನು ಹೇಳಿ? ಗೋಮಾಳಕ್ಕೆ ಬೆಲೆ ಇಲ್ಲ, ಗೋಮಾಳಕ್ಕೆ ಬೆಲೆನೇ ಇಲ್ಲ. ಇಡೀ ತಾಲೂಕಲ್ಲಿ ಸರ್ಕಾರಿ ಗೋಮಾಳಗಳು ಇವತ್ತು ಖಾಸಗೀಕರಣ ಆಗ್ತಾಯಿದೆ, ಬಂಡವಾಳಶಾಹಿಗಳಾಗ ಇದಾಗ್ತಾಯಿದೆ. ಸರ್ಕಾರ ಅದನ್ನು ಸರ್ವೆ ಮಾಡಬೇಕು ಆದಷ್ಟು ಬೇಗ. ನಮ್ಮ ಸವಾಲು ಈ ಸಭೆಯ ಮೂಲಕ ಆನೇಕಲ್ ತಾಲೂಕು ವಿಧಾನಸಭಾ ಕ್ಷೇತ್ರದ ಮೊನ್ನೆ ನಮ್ಮ ಶಿವಣ್ಣನವ್ರಿಗೆ, ಆನೇಕಲ್ ತಾಲೂಕು ಶಾಸಕ ಶಿವಣ್ಣವ್ರಿಗೆ ನಾವೊಂದು ಚ ಒಂದು ಸವಾಲು ಹಾಕ್ತಾಯಿದ್ದೀನಿ. ಶಿವಣ್ಣವರೇ, ನೀವು ಐದು ಗ್ಯಾರಂಟಿ ಕೊಡ್ಬೋದು ನಿಮ್ಮ ಸರ್ಕಾರದಲ್ಲಿ. ಐದು ಗ್ಯಾರಂಟಿಯಿಂದ ಜನಗಳ ಬದುಕು ಬದಲಾವಣೆ ಆಗಲ್ಲ. ಫಸ್ಟ್ ಸರ್ಕಾರಿ ಗೋಮಾಳ ಸರ್ವೆ ಮತ್ತು ಪೋರ್ಟ್ ದುರಸ್ತಿ ಮಾಡಿ, ಆವಾಗ ಅವ್ರಿಗೆ ಬೆಲೆ ಬರುತ್ತೆ. ಆ ನಂತರ ಅದು ಆ ನಂತರ ನೀವು ಬಂದು ಹದಿನೈದು ವರ್ಷ ಆಯ್ತು ಈ ತಾಲೂಕಲ್ಲಿ, ಹದಿನೈದು ವರ್ಷ ಆಯಿತು ರನ್ನಿಂಗು, ಹನ್ನೆರಡುವರೆ ವರ್ಷ ಆಯಿತು, ಇದುವರೆಗೂ ಒಂದು ಹಕ್ಕುಪತ್ರ ಕೊಡಿಲ್ಲ. ಆಶ್ರಯ ಕಮಿಟಿ ಯೋಜನೆಯಲ್ಲಿ ಒಂದು ಗುಂಟೆ ಭೂಮಿ ಕೊಡಿಲ್ಲ. ಐದು ಗ್ಯಾರಂಟಿಯಿಂದ ಬದ್ ಬದಲಾವಣೆ ಆಗಲ್ಲ. ಇಲ್ಲಿ ಮೂಲಭೂತ ಬಡವರಿಗೆ ಭೂಮಿ ಬೇಕು, ಶಿಕ್ಷಣ ಬೇಕು, ಉದ್ಯೋಗ ಬೇಕು, ಸ್ವಾಭಿಮಾನದ ಬದುಕಬೇಕು. ಅದಕ್ಕೆ ಮುಂದಿನ ದಿನಗಳಲ್ಲಿ ಬಹುಜನ ಸಮಾಜ ಪಾರ್ಟಿ ಅನೇಕ ಬೇಡಿಕೆಗಳಿದೆ. ಅದನ್ನ ಇಟ್ಕೊಂಡು ನಾವು ಈ ಸರ್ಕಾರ ತೊಲಗೋದಕ್ಕೆ, ಈ ಸರ್ಕಾರ ಈ ರಾಜ್ಯವನ್ನು ಬಿಟ್ಟು ತೊಲಗೋದಕ್ಕೆ ದೊಡ್ಡ ಹೋರಾಟ ಮಾಡಬೇಕಂತ ನಾನು ನಾವು ಚಿಂತೆ ಮಾಡ್ತಾಯಿದ್ದೀವಿ. ಮುಂದಿನ ದಿನಗಳಲ್ಲಿ ಹೋರಾಟ ಮಾಡ್ತೀವಿ. ಜೈ ಭೀಮ್, ಜೈ ಭಾರತ್.
ಆನೇಕಲ್ ತಾಲೂಕು ಭಾಗ ನಾನೊಬ್ಬ ಜಿಲ್ಲಾಧ್ಯಕ್ಷನಾಗಿ ಒ ಬಿ ಸಿ ಆಗಿ, ಯಾಕಂದರೆ ಇವತ್ತು ಇವತ್ತು ಬಿ ಎಸ್ ಪಿ ಪಕ್ಷ ಅನ್ನೋದಕ್ಕೆ ಇವತ್ತು ಅನಿವಾರ್ಯ ಆಗಿದೆ. ಯಾಕಂತ ಹೇಳ್ತಾಯಿದ್ರೆ ಇದು ಸುಮ್ಮನೆ ಪಕ್ಷನ ಹೆಸರನ್ನು ಕೆಡಿಸ್ಕೊಂಡು ಹೋಗ್ತಾಯಿದ್ರು. ಇವತ್ತು ಅದೇ ಒ ಬಿ ಸಿಗಳು ಇವತ್ತು ಸಾಕಷ್ಟು ಜನ, ಇವತ್ತು ಎಷ್ಟು ಜನ ಸೇರಿದ್ರು ಅದರಲ್ಲಿ ಅರ್ಧ ಒ ಬಿ ಸಿ ಜನ ಇದ್ದರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಆದರೆ ಇನ್ನು ಮುಂದೆ ಈ ಆನೇಕಲ್ ತಾಲೂಕು ಈ ನೆಕ್ಸ್ಟ್ ಎಮ್ ಎಲ್ ಎಕ್ಕೆ ನಾವು ಆನೆಯನ್ನು ಕಳಿಸ್ರಿ ಅಂತ ಹೇಳಕ್ಕೆ ಹೇಳೋಕ್ಕೆ ಇಷ್ಟಪಡ್ತೀನಿ. ಜೈ ಭೀಮ್, ಜೈ ಭಾರತ್.
ಬಹುಜನ್ ಸಮಾಜ ಪಕ್ಷದ ತಾಲೂಕು ಅಧ್ಯಕ್ಷರಂತ ನಾನು ಕೆ ಯಲ್ಲಪ್ಪನವರಾದ ನಾನು ಈಗ ಈ ಸಮಾರಂಭ ಕಾರ್ಯಕ್ರಮಕ್ಕೆ ಇಡೀ ಆನೇಕಲ್ ತಾಲೂಕಲ್ಲಿ ಇಪ್ಪತ್ತ್ಮೂರು ಪಂಚಾಯತಿಗಳು ನಾವು ಓಡಾಡಿದ್ವಿ. ಬಹುಜನ್ ಸಮಾಜ ಪಾರ್ಟಿಯಲ್ಲಿ ಹಣ ನೀವು ಹಳಬರು, ಸುಮಾರು ಹಳಬರು ಬೇಜಾನ್ ಜನ ಇದ್ದೀರಿ ನೀವು ಅಂತೇಳಿಬಿಟ್ಟು ಎಲ್ಲ ಜನರಲ್ಲರೂ ಕೂಡ ನಮಗೆ ಬೆಂಬಲ ಕೊಟ್ಟರು. ಅಣ್ಣ ನೀವು ಬಹುಜನ್ ಸಮಾಜ ಪಾರ್ಟಿ ಕಟ್ಟೋರಾದರೆ ನೀವೆಲ್ಲ ಪಣ ನಿಮ್ಮ ಜೊತೆಲಿ ನಾವು ಬಿರ್ತೀವಿ, ನೀವೆಲ್ಲ ಎಷ್ಟೇ ಕಷ್ಟ ಕಾರ್ಯಗಳಲ್ಲಿದ್ದರೂ ಕಷ್ಟ ಯಾವುದೇ ಕಷ್ಟ ಬಂದ್ರೂ ಬಡವರಿಗೆ ನೀವು ಸ್ಪಂದಿಸ್ತೀರಿ, ನಿಮ್ಮ ಜೊತೆಲಿ ನಾವು ಇರ್ತೀವಿ, ನಾವು ಬಹುಜನ್ ಸಮಾಜ ಪಾರ್ಟಿಯನ್ನು ಬೆಂಬಲಿಸ್ತೀವಿ ಅಂಥೇಳಿ ಇಡೀ ಆನೇಕಲ್ ತಾಲೂಕಲ್ಲಿ ಎಲ್ಲ ಜಾತಿ ಜನಾಂಗದವರು, ಕುರುಬರು, ಕುಂಬಾರರು, ಬಲ್ಜಿಗರು, ಲಿಂಗಾಯತರು, ತಿಗಳರು, ಮುಸ್ಮ ಮುಸಲ್ಮಾನರು, ಎಲ್ಲ ಜಾತಿ ಜನಾಂಗದವರು ಅಧ್ಯಕ್ಷರ ನಿಮ್ಮ ಜೊತೆಲಿ ಇರ್ತೀವಿ, ಈ ಬಹುಜನ ಸಮಾಜ ಪಾರ್ಟಿ ನಾವು ನಾವು ಬೆಂಬಲಿಸ್ತೀವಿ, ನಿಮ್ಮ ಜೊತೆಲಿ ಇರ್ತೀವಿ ಅಂತೇಳಿ ಎಲ್ಲರೂ ಕೂಡ ನಮಗೆ ಸಹಕಾರ ಕೊಟ್ಟಿದ್ದಾರೆ. ಅದೇ ರೀತಿಯಾಗಿ ಮುಂದಿನ ದಿನಗಳಲ್ಲಿ ನಾವು ಸುಮಾರಲ್ಲಿ ಐವತ್ತು ಸಾವಿರ ಒಂದು ಲಕ್ಷ ಜನ ಸೇರೋ ಕಾರ್ಯಕ್ರಮ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ ಜಯಂತಿಗೆ ನಾವು ಮಾಡಬೇಕಂದ್ಕೊಂಡಿದ್ದೀವಿ. ನಾವು ಯಾರು ದುಡ್ಡು ಕೊಟ್ಟು ನಾವು ಕರ್ಕೊಂಬರಿಲ್ಲ, ನಾವು ಒಂದೇ ಒಂದು ರೂಪಾಯಿ ನಾವು ಯಾರಿಗೂ ಕೊಡಲಿಲ್ಲ, ಏನಿಲ್ಲ. ಅವರೇ ವಾಲಂಟ್ರಾಗಿ ನಾವು ಪಾಂಪ್ಲೆಟ್ ಹೊಡ್ಸಿಲ್ಲ, ಒಂದು ಹಿತೌಸಂಡ್ ಹೊಡ್ಸಿಲ್ಲ, ಒಂದು ಬ್ಯಾನರ್ಗಳು ಕಟ್ಟಿಲ್ಲ. ಅವರೇ ನಾವು ಫೋನ್ ಮುಖಾಂತರವಾಗಿ ಇವತ್ತು ಐನೂರು ಆರುನೂರು ಜನ ನಮ್ಮ ಜೊತೆಯಲ್ಲಿ ಬಹುಜನ ಸಮಾಜ ಪಾರ್ಟಿಯಲ್ಲಿ ನಮ್ಮ ಜೊತೆಯಲ್ಲಿ ಇದ್ದಾರೆ. ಆದ್ದರಿಂದ ನಾವು ಬಹುಜನ ಸಮಾಜ ಪಾರ್ಟಿ ಮುಂದಿನ ದಿನಗಳಲ್ಲಿ ಆನೇಕಲ್ ತಾಲೂಕಲ್ಲಿ ಬಹುಜನ ಸಮಾಜ ಪಾರ್ಟಿ ನಾವು ಫುಲ್ಲು ದೊಡ್ಡದಾಗಿ ಬೆಳೆಸ್ತೀವಿ, ಇಲ್ಲಿರುತ್ತಂಥ ಕಾಂಗ್ರೆಸ್ಸನ್ನು ನಾವು ಓಡಿಸ್ತೀವಿ ಅಂತೇಳಿ ನನ್ನ ಮಾತನ್ನು ಮುಗಿಸ್ತೇನೆ. ಜೈ ಭೀಮ್, ಜೈ ಭಾರತ್.
ಮೇರೆ ಇವತ್ತು ಈ ಕಾರ್ಯಕ್ರಮನ ಮಾಡಲೇಬೇಕಂತೇಳಿ ಒಂದು ವಾರದಲ್ಲಿ ನಾವು ಫಿಕ್ಸ್ ಮಾಡಿರೋದು. ಈಗ ನಮ್ಮ ಅಧ್ಯಕ್ಷರು ಹೇಳಿದ್ರು, ಇಲ್ಲಿ ಯಾರನ್ನೂ ಕಾಸು ಕೊಟ್ಟು ಕರೆಸಿಲ್ಲ ನಾವು. ಇವತ್ತು ಸಣ್ಣವಾಗಿ ಒಂದು ಕುತ್ಕೊಂಡು ನಾವು ಒಂದು ಫೋನ್ ಮೂಲಕವಾಗಿ ಇವತ್ತು ಆರುನೂರು ಜನನ ಸೇರಿಸ್ತೀವಿ. ಎಲ್ಲ ನಾವು ನಮ್ಮ ಜಿಲ್ಲಾ ಅಧ್ಯಕ್ಷರು, ನಾನು ಜಿಲ್ಲಾ ಉಪಾಧ್ಯಕ್ಷನು, ಮತ್ತು ನಮ್ಮ ತಾಲೂಕು ಅಧ್ಯಕ್ಷರು, ನಾವೆಲ್ಲ ಸೇರಿ ಕುತ್ಕೊಂಡು ಮಾತನಾಡಿ ಒಂದು ಕಾರ್ಯಕ್ರಮ ಮಾಡಬೇಕು. ಬಿ ಎಸ್ ಪಿ ಕಾರ್ಯಕ್ರಮ ನಾವು ಈ ಸರಿ ಮಾಡಿಲ್ಲ ಅಂದರೆ ಆಗಲ್ಲ ಅಂತೇಳಿ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡ್ವಿ. ಹಮ್ಮಿಕೊಂಡಾಗ ಇವತ್ತು ಆರುನೂರು ಜನ ನಮ್ಮ ಎಲ್ಲ ನಮ್ಮ ಆತ್ಮೀಯರು ಇವತ್ತು ಬಂದವರಂದರೆ ಕಾಸು ಕೊಟ್ಟು ತರಿಸಿರೋದಲ್ಲ, ನಮ್ಮನ್ನು ನೋಡಿ ಇವತ್ತು ಒಂದು ಪ್ರೀತಿನಿಂದ ಬಂದಿರುವಂಥ ಜನ. ಇವತ್ತು ಆರುನೂರು ಜನ ನಾವು ಬಂದವರೇ, ನೆಕ್ಸ್ಟ್ ದಿನಗಳಲ್ಲಿ ನಾವು ಲಕ್ಷಾಂತರ ಜನ ಮಾಡ್ತೀವಿ ಅನ್ನೋ ನಿಟ್ಟಿನಲ್ಲಿ ನಾವಿವತ್ತು ಈ ಕಾರ್ಯಕ್ರಮನ ಮಾಡಿದ್ವಿ. ಇನ್ನು ಮುಂದಿನ ದಿನಗಳಲ್ಲೂ ಕೂಡ ನಾವು ಇನ್ನೂ ಹೆಚ್ಚೆಚ್ಚಾಗಿ ಈ ಕಾರ್ಯಕ್ರಮನ ಮಾಡ್ತೀವಿ. ಮತ್ತು ಈ ತಾಲೂಕಲ್ಲಿ ಶತಸಿದ್ಧ ನಾವು ಈ ಸಾರಿ ಏನೇ ಮಾಡಿ ನಾವು ನಮ್ಮ ಬಿ ಎಸ್ ಪಿನ ವಿಧಾನಸೌ ಕ ವಿಧಾನಸೌಧಕ್ಕೆ ಕಳಿಸ್ಬೇಕು ಅಂತೇಳಿ ನಾವು ಪಣ ತೊಟ್ಟಿದ್ದೀವಿ. ಅದನ್ನು.